ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಸ್ಟೇಷನ್ನಿಂದ ಒಳಗಡೆ ಸೂರ್ಯ, ಮೀನಾ, ಕನಕ ಮೂರು ಜನನೂ ಹೊರಗಡೆ ಬರ್ತಾರೆ. ತುಂಬ ಫೀಲಿಂಗಿಂದ ಬರ್ತಾರೆ, ಅವ್ರ ಅಮ್ಮನ್ನ ಬಿಟ್ಟಿರಲ್ಲ. ಇಲ್ಲೊಬ್ಬರು PC ಇರ್ತಾರೆ. PC ಹತ್ರ ರಿಕ್ವೆಸ್ಟ್ ಮಾಡ್ತಾರೆ, ಸರ್ ಅವ್ನ ಭವಿಷ್ಯತ್ ಸರ್, ಪ್ಲೀಸ್ ಸರ್ ಅವ್ನು ಬಿಟ್ಬಿಡಿ ಸರ್ ಅಂತ ಹೇಳ್ಬಿಟ್ಟು. ಇಲ್ಲಿ PC ಇದ್ಕೊಂಡು ಒಂದು ನಂಬರ್ನ ಕೊಡ್ತಾರೆ. ಒಂದು ಲಾಯರ್ ಇದ್ದಾರೆ, ತುಂಬ ಚೆನ್ನಾಗಿ ನೋಡ್ತಾರೆ ಅವರು. ಅವ್ರ ಲಾಯರ್ಗೆ ಕೊಡಿ ಈ ನಂಬರ್ನ ಅಂತೇಳಿ ಆ ಲಾಯರ್ ನಂಬರ್ನ ಒಂದು ಕಾರ್ಡ್ ಕೊಡ್ತಾರೆ, ವಿಸಿಟಿಂಗ್ ಕಾರ್ಡು. ತಿರುಗಿ ಇಲ್ಲಿಗೆ ಅವರು ಇನ್ಸ್ಪೆಕ್ಟ್ರ್ ಕೂಡ ಬರ್ತಾರೆ. ಬಂದ ತಕ್ಷಣವೇ ಇಲ್ಲಿ ಕನಕ ಹಾಗೇನೆ ಮೀನಾ, ಸೂರ್ಯ ಮೂರು ಜನನೂ ರಿಕ್ವೆಸ್ಟ್ ಮಾಡ್ತಾರೆ, ಸರ್ ಪ್ಲೀಸ್ ಸರ್, ಸರ್ ಓದೋ ಹುಡುಗ ಸರ್, ಅವನ ಭವಿಷ್ಯತ್ ಹಾಳಾಗುತ್ತೆ ಸರ್, ಅದರಲ್ಲಿ ನಮ್ಮಮ್ಮ ಇಲ್ಲ ಅಂತಂದರೆ ನಮ್ಮ ಕನಕ ಒಬ್ಬಳೇ ಇರಬೇಕಾಗುತ್ತೆ ಸರ್ ಮನೇಲಿ, ನಮ್ಮಮ್ಮನ್ನ ಬಿಟ್ಬಿಡಿ ಸರ್, ನಾನು ಏನಾದರೂ ಮಾಡಿ ಅವನ್ನ ಕರ್ಕೊಂಡು ಬಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ ಅಂತ ಇನ್ಸ್ಪೆಕ್ಟ್ರ್ ಹತ್ರ ತುಂಬ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ ಸೂರ್ಯ. ಹಂಗಂದ ತಕ್ಷಣವೇ ಕನಕ ಕೂಡ ಅಷ್ಟೇ, ಸರ್ ಪ್ಲೀಸ್ ಸರ್, ನಾನು ಒಬ್ಬಳೇ ಇರಬೇಕಾಗುತ್ತೆ ಸರ್, ಅವ್ನ ಭವಿಷ್ಯತ್ ಸರ್, ಪ್ಲೀಸ್ ಸರ್ ಏನಾದರೂ ಮಾಡಿ ನಮ್ಮಮ್ಮನ್ನ ಬಿಟ್ಬಿಡಿ ಸರ್, ನಮ್ಮಮ್ಮನಿಗೆ ಹುಷಾರು ಬೇರೆ ಇಲ್ಲ, ಅವ್ರಿಗೆ ಮೆಡಿಷನ್ಸ್ ಕೊಡಬೇಕು, ಅವ್ರಿಗೆ ತುಂಬ ಹುಷಾರು ಬೇರೆ ಇರಲ್ಲ, ಟೈಮ್ ಟು ಟೈಮ್ ಮೆಡಿಷನ್ಸ್ ಕೊಡಬೇಕು, ಆ ಟೆನ್ಷನಲ್ಲೇ ಏನಾದರೂ ಹುಷಾರಿಲ್ದಂಗಾದರೆ ಏನು ಸರ್ ಮಾಡೋದು ನಾನು ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ಪಾಪ ಇಲ್ಲಿ ಇವ್ರು ನೋಡಿ ಇವ್ರಿಗೆ ನೋಡಪ್ಪ ಈಗ ನಾನು ಬಿಡ್ತೀನಿ, ಆದರೆ ಒಂದು ನಾಳೆ ಇವತ್ತು ನಾಳೆ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ನೀನು ಮಂಜುನ ಕರ್ಕೊಂಡು ಬಂದು ಇಲ್ಲಿ ಬಿಡಬೇಕಾಗುತ್ತೆ ಅಂತ ಹೇಳಿ ಸೂರ್ಯನಿಗೆ ಹೇಳ್ತಾರೆ. ಆಯಿತು ಸರ್, ನಾನು ಏನಾದರೂ ಮಾಡಿ ಮಂಜುನ ಕರ್ಕೊಂಡು ಬಂದು ಖಂಡಿತವಾಗ್ಲೂ ಬಿಡ್ತೀನಿ ಅಂತ ಒಪ್ಕೋತಾರೆ. ಒಪ್ಕೊಂಡ ತಕ್ಷಣ ಆವಾಗ ನಿಮ್ಮಮ್ಮನ ಕರ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು ಸಬ್ ಇನ್ಸ್ಪೆಕ್ಟ್ರ್ ಹೇಳ್ಬಿಟ್ಟು ಹೋಗ್ತಾರೆ. ಸರ್ ತುಂಬ thanks sir, ನಿಮ್ಮ ಹೆಲ್ಪಿಗೆ ತುಂಬ ಖುಷಿ ಆಯಿತು ಸರ್ ನೀವು ಹೇಳಿದ್ದಕ್ಕೆ ಅಂತ ಮೂರು ಜನನೂ ಖುಷಿ ಪಡ್ತಾರೆ. PCಗೆ ಹೇಳ್ತಾರೆ ಅವ್ರನ್ನ ಕರ್ಕೊಂಡು ಬಂದು ಹೊರಗಡೆ ಬಿಡ್ರಿ ಅಂತ ಹೇಳ್ಬಿಟ್ಟು. PC ಹೋಗ್ಬಿಟ್ಟು ಪಾಪ ಪುಷ್ಪಮ್ಮನ ಕರ್ಕೊಂಡು ಬರ್ತಾರೆ. ಬನ್ನಿ ಹೊರಗಡೆ ಅಂತ ಹೇಳ್ಬಿಟ್ಟು ಅವರು ಪಾಪ ಖುಷಿಯಿಂದನೇ ಬರ್ತಾರೆ. ಬಂದ ತಕ್ಷಣವೇ ಅವ್ರ ಮಗಳನ್ನ ಹಗ್ ಮಾಡಿಬಿಡ್ತಾರೆ, ಮೀನನ್ನ ಕನಕನ್ನ. ತುಂಬ ಅಳ್ತಿರ್ತಾರೆ ಹಗ್ ಮಾಡಿಬಿಟ್ಟು, ಅಮ್ಮ ಅಳ್ಬೇಡಿ ಅಮ್ಮ, ಪ್ಲೀಸ್ ಅಮ್ಮ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾರೆ. ಸೂರ್ಯ ಇದ್ಕೊಂಡು ಅವನು ಕೂಡ ತುಂಬ ಫೀಲಿಂಗಿಂದ ಕಣ್ಣೀರು ಹಾಕ್ತಾ ಇರ್ತಾನೆ ಒಂದು ಸೈಡಿಗೆ ನಿಂತ್ಕೊಂಡು. ಮತ್ತು ತಿರ್ಗಾ ಸೂರ್ಯ ಹೇಳ್ತಾನೆ, ಸೂರ್ಯ ನೋಡಪ್ಪ ನನಗೆಂಥ ಕಷ್ಟ ಬಂದ್ಬಿಡ್ತು ಅಂತ ಹೇಳಿದಾಗ, ಅತ್ತೆ ಎಲ್ಲ ಸರಿ ಹೋಗುತ್ತತ್ತೆ, ನೀವು ಯೋಚನೆ ಮಾಡಬೇಡಿ, ನೀವು ಧೈರ್ಯವಾಗಿರಿ, ನಾನು ಇದೀನಿ, ಎಲ್ಲ ಸರಿ ಮಾಡ್ತೀನಿ, ನೀವು ಯಾವುದಕ್ಕೂ ಯೋಚನೆ ಮಾಡಬೇಡಿ ಅಂತ ಹೇಳಿ ನೀವು ಕನಕನ ಕರ್ಕೊಂಡು ಮನೆಗೆ ಹೊರಟ್ಬಿಡಿ, ನಾನು ಮೀನಾ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಕಣಪ್ಪ ಆಯಿತು ಅಂತೇಳಿ ಕನಕನ ಕರ್ಕೊಂಡು ಅವರಮ್ಮ ಹೋಗ್ತಾರೆ. ಮತ್ತು ಇಲ್ಲಿ ಸೂರ್ಯ ಮೀನಾ ರೀ ನಾವೇನ್ರಿ ಇವಾಗ ಮಾಡೋದು ಅಂದಾಗ, ಏನಿಲ್ಲ ಮೀನಾ, ಇವಾಗ ಲಾಯರ್ದು ಒಂದು PC number ಕೊಟ್ಟಿದ್ದಾರಲ್ವಾ, ಅಲ್ಲಿ ಹೋಗೋಣಪ್ಪ ಅಂತ ಹೇಳ್ಬಿಟ್ಟು ಇಲ್ಲಿ ಬರ್ತಾರೆ. ಬಂದ ತಕ್ಷಣನೇ ಇಲ್ಲಿ ಅವ್ರು ಹೋಗೋಣ ಅಂತ ಬರ್ತಾರೆ. ಇಲ್ಲಿ ಒಂದು ಕಡೆ ಕಾಗೆ ಸುಬ್ಬಂದು ದರ್ಬಾರ್ ಅಂದರೆ ದರ್ಬಾರು, ಅವನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ ಯಾರನ್ನ, ರೋಹಿಣಿನ. ಅಲ್ಲಿ ರೋಹಿಣಿನೂ ಫ್ರೆಂಡ್ ಇಬ್ಬರು ಬರ್ತಾರೆ. ಬಂದ ತಕ್ಷಣ ಯಾಕೋ ನಮ್ಮನ್ನು ಬರೇಳ್ದೆ, ನಮ್ಮದು ಡೀಲ್ ಮುಗ್ದಿತ್ತು ತಾನೇ, ನೀನು ಕೇಳಿದ್ ನಾವು ಕೊಟ್ಟಿದ್ದೀವಿ, ನಮಗೆ ಬೇಕಾಗಿರೋದು ನೀನು ಮಾಡಿಕೊಟ್ಟಿದ್ಯಾ, ಮತ್ತೆ ಯಾಕೆ ನಮ್ಮನ್ನು ಬರೋಕೆ ಹೇಳಿದೆ ನೀನು ಅಂತ ಹೇಳ್ದಾಗ ನಿಮ್ಮ ಹತ್ರ ಕೆಲಸ ಇದೆ ಮೇಡಮ್, ಕೆಲಸ ಇಲ್ಲ ಅಂದರೆ ನಾನು ಏನಕ್ಕೆ ಮೇಡಮ್ ಬರೋಕ್ಕೆ ಹೇಳಿ, ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾನೆ. ಎಲ್ಲಿಗೆ ಅಂತಂದಾಗ ಇಲ್ಲಿಗೆ ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಇವನು ಮನಿಕೊಂಡಿರ್ತಾನೆ ಹುಷಾರಿಲ್ದ, ಅವನು ಚೆನ್ನಾಗಿ ಹೊಡೆದ್ಬಿಟ್ಟು ಮಲ್ಸಿರೋ ಥರ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾರೆ. ಏನಾಗಿದೆ ಇವನಿಗೆ ಅಂತ ಕೇಳಿದಾಗ ದಿನೇಶ್ಗೆ, ಏನಾಗಿಲ್ಲ ಮೇಡಮ್, ಅವನಿಗೆ ಒಂದು 5-6 ಏಟ್ ತಟ್ಟಿದ್ವಿ, ತಟ್ಟಿದ ತಕ್ಷಣ ಅವ್ನು ಮೂರ್ಛೆ ಬಿದ್ದೋಗಿದ್ದಾನೆ, ಅವನಿಗೀಗ ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂತಂದಾಗ, ಅಲ್ಲ ನಮ್ಮ ಕೆಲಸ ನೀವು ಮಾಡಿಕೊಟ್ಟಿದ್ದೀರ, ನಿಮ್ಮ ಕೆಲಸ ನಾವು ಮಾಡಿಕೊಟ್ಟಿದ್ದೀವಿ, ಅದಕ್ಕೂ ನಿಮಗೂ ಸಂಬಂಧನೇ ಇಲ್ಲ, ಅದು ನೀವೇ ನೋಡ್ಕೋಬೋದಲ್ವಾ ಅಂತ ಹೇಳಿದಾಗ, ಮೇಡಮ್ ನಾನೀಗ ಜೈಲ್ಗೆ ಹೋದರೆ ಬೇಲ್ ಮೇಲೆ ನಾಳೆನೇ ಬರ್ತೀನಿ, ಆದರೆ ನೀವು ಜೈಲ್ಗೆ ಹೋಗಕ್ಕೆ ರೆಡಿ ಇದ್ದೀರಾ ಅಂತ ಹೇಳಿ ಕೇಳ್ತಾನೆ. ಏನು ಹೇಳ್ತಿದ್ಯಾ ನೀನು ಅಂದಾಗ, ಏನಿಲ್ಲ ಮೇಡಮ್, ಇವನೇನಾದರೂ ಮಾಡಿ ಹುಷಾರು ಮಾಡಿಸ್ಬೇಕು, ಯಾಕಂದರೆ ಅವ್ನು ಹೆಂಡ್ತಿ ಬೇರೆ ಕಂಪ್ಲೇಂಟ್ ಕೊಡಬೇಕು ಅಂತ ಓಡಾಡ್ತಿದ್ದಾರೆ, ಅವರು ಕೂಡ ಕಾಣೆಯಾಗಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಿದೆ. ಇವಾಗ ನೀವು ಮಾಡೋದಿಷ್ಟೇ, ಏನು ಮಾಡಬೇಕಾಗಿಲ್ಲ, ನಮಗೀಗ 2 ಲಕ್ಷ ದುಡ್ಡು ಕೊಡಿ, ಕೇರಳಕ್ಕೆ ನಾವು ಹಾಸ್ಪಿಟ್ಲಿಗೆ ಕಳಿಸ್ಕೊಡ್ತೀವಿ ಇವನ್ನ ಅಂತ ಹೇಳ್ಬಿಟ್ಟು ಹೇಳಿದಾಗ ಇಲ್ಲಿ ರೋಹಿಣಿ ಫ್ರೆಂಡ್ ಇಬ್ಬರು ತುಂಬ ಶಾಕ್ ಆಗಿಬಿಡ್ತಾರೆ. 2 ಲಕ್ಷನಾ ಎಲ್ಲಿಂದ ತಂದ್ಕೊಡ್ಲಿ, ನೀನು ಕೇಳ್ದಂಗೆಲ್ಲ ದುಡ್ಡು ನಾನು ಎಲ್ಲಿ ತಂದ್ಕೊಡ್ಲಿ ಹೇಳು ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಲ್ಲ ಮೇಡಮ್ ನೀವು ದುಡ್ಡು ಕೊಟ್ಟಿಲ್ಲ ಅಂತಂದರೆ ಏನೂ ಇಲ್ಲ, ನಾನು ಹೋಗ್ತೀನಿ ಒಳಗಡೆ, 2 ದಿನದಲ್ಲಿ ಈಚೆ ಬರ್ತೀನಿ, ಮತ್ತು ನಿಮ್ಮ ಮೇಲೆ ಇವ್ರ ಹೆಂಡ್ತಿ ಕಂಪ್ಲೇಂಟ್ ಏನಾದ್ರು ಕೊಟ್ಟರೆ ನಾನಂತೂ ಬಾಯ್ ಬಿಡ್ತೀನಿ ಅಲ್ಲಿ, ಇವರೇ ಮಾಡಿಸಿದ್ದು ಅಂತ ಹೇಳ್ಬಿಟ್ಟು. ಅವ ನಿಮ್ಮ ಕತೆ ಏನು ಮೇಡಮ್ ಅಂತಂದಾಗ, ಇದು ದೊಡ್ಡ ಬ್ಲ್ಯಾಕ್ ಮ್ಯಾನ್ ಅಲ್ವಾ ನಾನು ಮಾಡ್ತಿರೋದು ನೀನು ಅಂದಾಗ, ಮೇಡಮ್ ಬ್ಲ್ಯಾಕ್ ಮ್ಯಾನ್ ಅಂತ ಏನಿಲ್ಲ, ಅವ್ನಿಗೊಂದೆರಡೆರಡು ತಡ್ಕಿದ ತಕ್ಷಣವೇ ಅವ್ನು ಹಂಗೆ ಬಿದ್ದೋದ್ರೆ ನಾನು ಏನು ಮೇಡಮ್ ಮಾಡೋದು ಅಂತ ಹೇಳ್ಬಿಟ್ಟು ಇಲ್ಲಿ ಕಾಗೆ ಸುಬ್ಬ ಹೇಳ್ತಾ ಇರ್ತಾನೆ. ಇಲ್ಲಿ ತುಂಬ ಶಾಕ್ ಆಗಿರ್ತಾಳೆ ಇವಳಿದ್ಕೊಂಡು ರೋಹಿಣಿ ಫ್ರೆಂಡು, ಸರಿ ಆಯಿತು 2 ಲಕ್ಷ ಕೊಡ್ತೀವಿ ಹಾಸ್ಪಿಟ್ಲಿಗೆ ತೋರಿಸ್ಬಿಡು ಅಂದಾಗ ರೋಹಿಣಿ ಇದ್ಕೊಂಡು ಕೈನ ಚಿವುಡ್ತಾ ಇರ್ತಾಳೆ. 2 ಲಕ್ಷ ಎಲ್ಲೇ ಕೊಡೋದು, ಸುಮ್ಮನಿರೇ ಸುಮ್ಮನಿರು ಅಂತ ಹೇಳ್ಬಿಟ್ಟು, ಆದರೆ ಸುಮ್ಮನಿರು ಅಂತ ಹೇಳ್ಬಿಟ್ಟು ಇವಳು ಒಪ್ಕೊಂಡೇ ಬಿಡ್ತಾಳೆ, 2 ಲಕ್ಷ ತಂದು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಆದರೆ ಅವಳ ಮಖ ನೋಡಿ ಉರ್ಕೋತಾ ಇರ್ತಾಳೆ ರೋಹಿಣಿ, ಅವ್ರಿಗೆ ತುಂಬ ಖುಷಿ ಆಗ್ಬಿಡುತ್ತೆ 2 ಲಕ್ಷ ಕೊಡ್ತೀನಿ ಅಂದ ತಕ್ಷಣನೇ. ತಿರ್ಗಿ ಆಮೇಲೆ ಸರಿ ಮೇಡಮ್ ಆಯಿತು, ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ಹೊರಡ್ಬೋದು, ಇನ್ನು 2 ಲಕ್ಷ ತಂದು ಕೊಡಿ ನಮಗೆ ಅಂತ ಹೇಳ್ಬಿಟ್ಟು ಕಾಗೆ ಸುಬ್ಬ ಹೇಳ್ತಾನೆ. ಸರಿ ಆಯಿತು ನಾವು ಓಡ್ತೀವಿ, ಅವನ್ನ ಏನಾದರೂ ಮಾಡಿ ಮೇಲಾಗಂಗೆ ಮಾಡಿ ಅಂತ ಹೇಳ್ಬಿಟ್ಟು ಅವ್ರ ಪಾಡಿಗೆ ಹೊರಟೋಗ್ತಾರೆ. ಹೊರಟೋದ ತಕ್ಷಣ ಇಲ್ಲಿ ಹಿಂಗೊಂದು ಸ್ಕ್ರೀನ್ ಬಟ್ಟೆ ಬಿಟ್ಟಿರ್ತಾರಲ್ಲ, ಆ ಸ್ಕ್ರೀನ್ ಬಟ್ಟೆನೇ ಈ ಥರ ತಳ್ಳಿ ಓಡ್ತಾರೆ, ಹೊರಟೋಗಿದ್ದಾರಿಲ್ಲ ಅಂತ ಹೇಳ್ಬಿಟ್ಟು. ಅವ್ರು ಹೊರಟೋದ ತಕ್ಷಣನೇ ಎದ್ದಳೋ, ಇನ್ನೇನೋ ಇಷ್ಟೊಂದು ನಾಟಕ ಆಡ್ತಿದ್ಯಾ ಎದ್ದಳೋ ಅಂತ ಹೇಳ್ಬಿಟ್ಟು ಎದ್ದಾಳಿಸ್ಬಿಡ್ತಾರೆ ಇವನ್ನ ದಿನೇಶ್ನ. ಅವ್ನಿಗೇನೂ ಆಗಿರಲ್ಲ, ಸುಮ್ಮನೆ ನಾಟಕ ಆಡ್ತಾ ಇರ್ತಾರೆ, 2 ಲಕ್ಷ ದುಡ್ಡು ಕಿತ್ಕೋಬೇಕಂತ, ಇವಳ ಬ್ಲ್ಯಾಕ್ ಮೇಲ್ ಮಾಡಿ ಚೆನ್ನಾಗಿ ದುಡ್ಡು ಮಾಡ್ಬೇಕನ್ನೋದು ಇವ್ರ ಉದ್ದೇಶ ಆಗಿರುತ್ತೆ. ಆದರೆ ರೋಹಿಣಿಗೆ ಏನೇ ಕೆಟ್ಟದ್ದು ಬೇರೆಯವ್ರಿಗೆ ಮಾಡೋಕ್ಕೋದ್ರೂ ಕೂಡ ಅವಳಿಗೆ ತಿರುಗಿ ಬಿದ್ದಿದೆ ಬಾಣ ಅಂತ ಹೇಳ್ತಾರಲ್ಲ ಹಾಗೆ, ಅಲ್ಲ ಈ ಪಾರ್ಟಿ ಎಷ್ಟು ದುಡ್ಡು ಕೇಳಿದ್ರು ಕೊಡ್ತಾಳೆ, ನೀವು ಇದೇ ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಇರಿ ಅಂತ ಹೇಳಿ ಇದು ಮಾಡ್ತಾ ಇರ್ತಾನೆ. ದಿನೇಶ್ ಇಟ್ಕೊಂಡು, ಅಲ್ಲ ಕಣೋ ನಾನು ಎಂಡ್ರ ಹತ್ರ ಹೋಗೋದು ಬೇಡವೇನೋ ನಾನು ಅಂತ ಕೇಳ್ತಾನೆ. ಈ ಎಂಡ್ರ ಹತ್ರ ಹೋಗ್ಬಾ, ನೀನು ಹೋಗ್ಬೇಡ ಅಂತ ಯಾರು ಹೇಳಿದ್ದು, ಹೋಗಿ ಬರ್ತಾ ಇರೋ ಅಂತ ಹೇಳಿದಾಗ, ಸರಿ ಆಯಿತು ನಾವಿಬ್ರು ಒಂದಾಗಿ ಚೆನ್ನಾಗಿ ದುಡ್ಡು ಮಾಡ್ಬಿಡೋಣ ಇವಳ ಹತ್ರ ಅಂತ ಹೇಳ್ಬಿಟ್ಟು ಒಬ್ರಿಗೊಬ್ರು ಕೈ ಜೋಡಿಸ್ಬಿಡ್ತಾರೆ ಅವರಿಬ್ರು. ಅವ್ನಿಗೆ ಏನೂ ಆಗಿರಲ್ಲ, ಸುಮ್ಮನೆ ನಾಟಕ ಆಡ್ತಾ ಇರ್ತಾರೆ.
ಆಮೇಲೆ ಸರಿ ಆಯಿತು, ಇನ್ನೇನು ಅವ್ರ ಹತ್ರ 2 ಲಕ್ಷ ದುಡ್ಡು ಕೊಡ್ತಾಳೆ, ಮಜಾ ಮಾಡೋಣ ಅಂತೇಳಿ ಮಾತಾಡ್ಕೋತಾ ಇರ್ತಾರೆ. ಇಲ್ಲಿ ಒಂದು ಕಡೆ ಸೂರ್ಯ ಮೀನಾ ಇಬ್ಬರು ಲಾಯರ್ನ ಮೀಟ್ ಮಾಡೋಕ್ಕೆ ಬಂದಿರ್ತಾರೆ. ಅಲ್ಲಿ ಇನ್ನೊಬ್ಬರು ಲಾಯರ್ ಇರ್ತಾರೆ. ಸರ್ ಲಾಯರ್ನ ಮೀಟ್ ಮಾಡಬೇಕು ಸರ್ ಅಂತ ಹೇಳಿದಾಗ, ಸರಿ ಆಯಿತು, ಈ ಥರ ಕಾರ್ಡ್ ಕೊಟ್ಟಿದ್ದಾರೆ ಒಬ್ಬರು ಅಂತ ಹೇಳಿ ಹೇಳ್ತಾರೆ. ಸರ್ ನಾನು ಅವ್ರ ಹತ್ರ ಮಾತಾಡ್ಕೊಂಡು ಬರ್ತೀನಿ. ಒಳಗಡೆ ಹೋಗ್ತಾನೆ ಒಬ್ಬ ಲಾಯರು. ಹೋಗಿ ಮಾತಾಡ್ಕೊಂಡು ಬಂದ ತಕ್ಷಣವೇ ಸರಿ ಸರ್ ಆಯಿತು ಹೋಗಿ ನೀವು ಒಳಗಡೆ ಅಂತ ಹೇಳ್ಬಿಟ್ಟು ಬಿಡ್ತಾರೆ. ಒಳಗಡೆ ಬರ್ತಾರೆ. ಇಲ್ಲಿ ಲಾಯರ್ ನಿಂತು ಅವ್ರನ್ನ ನೋಡ್ತಾ ಇರ್ತಾರೆ. ಓ ಸೂರ್ಯ ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಸರ್ ನಮ್ಮ ಹೆಸರು ನಿಮ್ಗೆ ಹೆಂಗೆ ಗೊತ್ತು, ಮಂಜುನ್ ಕೇಸ್ಕಲ್ಲ ನೀವು ಬಂದಿರೋದು ಅಂದಾಗ, ಹೌದು ಅಂತಂದಾಗ ನಮ್ಗೆ ಆಲ್ರೆಡಿ PC phone ಮಾಡಿದ್ದ, ಈ ರೀತಿ ಲಾಯರ್ನ ಮೀಟ್ ಮಾಡೋಕ್ಕೆ ಬರ್ತಾರೆ ನಿಮ್ಮನ್ನು ಅಂತ ಹೇಳ್ಬಿಟ್ಟು ನನಗೆ ಹೇಳ್ದೆ ಎಲ್ಲ ವಿಷಯನೂ ಅಂದಾಗ, ನೋಡಪ್ಪ ಇದು ಸೋಷಿಯಲ್ ಮೀಡ್ಯಾದಲ್ಲಿ ಲೀಕ್ ಆಗಿರೋದು ಅಂತ ಹೇಳಿ ಹೇಳಿದಾಗ, ಸರ್ ಏನಾದ್ರು ಮಾಡಿ ಓದೋ ಹುಡುಗ ಸರ್, ಅವನ್ನ ಪಾರ್ ಮಾಡಲೇಬೇಕು, ಏನೋ ಗೊತ್ತಿಲ್ಲದ ಒಂದು ತಪ್ಪು ಮಾಡಿಬಿಟ್ಟಿದ್ದಾನೆ ಸರ್ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಅಲ್ಲ ಸರ್ ಗೊತ್ತಿಲ್ಲದ ಅಲ್ಲ ಸರ್, ಇದೇನಾಯಿತು ಗೊತ್ತಾ ಸ್ಟೋರಿ, ಇದು ನಮ್ಮ ಮನೆ ಫ್ಯಾಮಿಲಿ ಸ್ಟೋರಿ ಸರ್. ಕಾಗೆ ಸುಬ್ಬನೂ ಮಂಜ ಇಬ್ಬರು ಕೂಡ ಆ ಬ್ಯಾಗ್ನ ಕಿತ್ತಿರೋದು ಪ್ಲ್ಯಾನ್ ಮಾಡಿ ಅಂತೆಲ್ಲ ಹೇಳ್ತಾರೆ. ಹೋ ಇಷ್ಟೆಲ್ಲ ಮ್ಯಾಟ್ರ್ ಆಗಿದೆಯಾ ಇದು, ಸರಿ ಆಯಿತು, ಈಗ ಎಲ್ಲಿದ್ದಾನೆ ಮಂಜ ಅಂತಂದಾಗ, ಸರ್ ಅದು ಸರ್ ಅದು ಸರ್ ಅಂತ ಹೇಳಿ ತೊದಲಿಸ್ತಾ ಇರ್ತಾನೆ. ನೋಡಪ್ಪ ನೀನು ತೊದಲಿಸ್ಬೇಡ, ಯಾವತ್ತೂ ಡಾಕ್ಟ್ರ್ ಹತ್ರ ಲಾಯರ್ ಹತ್ರನ ಸತ್ಯನೇ ಹೇಳಬೇಕು ಅಂತಂದಾಗ, ಸರ್ ಏನಿಲ್ಲ ಸರ್, ನಾನು ಈ ರೀತಿ ನನ್ನ ಫ್ರೆಂಡ್ ಮನೆಗೆ 2 ದಿನದಿಂದ ಬಚ್ಚಿಟ್ಟಿದ್ದೀನಿ ಸರ್ ಅಂತೇಳಿ ಒಪ್ಕೊತಾನೆ. ಒಳ್ಳೇದೇ ಆಯ್ತಲ್ಲ, ಇನ್ನು ಬಚ್ಚಿಟ್ಟ ಮೇಲೆ ಮುಗೀತು, ನೀನೇನು ತಲೆ ಕೆಡಿಸ್ಕೋಬೇಡ, ನಾನೆಲ್ಲ ನೋಡ್ಕೊತೀನಿ. ಏನಾದರೂ ಅವನು ಸಿಕ್ಕಿದ್ರೆ ಮಾತ್ರ ಅವನ್ನ FIR file ಮಾಡಿಬಿಟ್ಟು ಅವನ್ನ ಜೈಲ್ಗೆ ಹಾಕಿಸ್ತಾರೆ, ಸೀದಾ ನಾವು ಕೋರ್ಟಲ್ಲಿ ನೋಡಬೇಕಿತ್ತು ಅವನ್ನ. ನೀನು ಬಚ್ಚಿಗೆ ಒಳ್ಳೆ ಕೆಲಸನೇ ಮಾಡಿದ್ಯಾ ಸೂರ್ಯ, ಇದೇ ರೀತಿ ಮೇಂಟೆನೆನ್ಸ್ ಮಾಡು. ನಿಂದು ಕಾಂಟ್ಯಾಕ್ಟ್ ನಂಬರು ಅಲ್ಲಿ ನಮ್ಮ ಲಾಯರ್ಗೆ ಕೊಟ್ಟೋಗ್ಬಿಡು, ನಿನ್ನ ನಂಬರು ನನ್ನ ಹತ್ರ, ನನ್ನ ನಂಬರು ನೀನು ಸೇವ್ ಮಾಡ್ಕೊ, ನನಗೇನೇ ಇದ್ರೂ ಕೂಡ ನಾನು ನಿನಗೆ ಫೋನ್ ಮಾಡ್ತೀನಿ, ನಾನು ನೋಡ್ಕೊತೀನಿ, ಹೋಗಿ ಹೆದರ್ಕೋಬೇಡ, ಆದರೆ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ ಅಂತೇಳಿ ಹೇಳ್ತಾನೆ. ಆವಾಗ ಆಯಿತು ಸರ್ ಆಯಿತು, ನಿಮ್ಮಿಂದ ತುಂಬ ಎಲ್ಪ್ ಆಗಿತ್ತು ನನಗೆ, ಯಾಕೆ ಅಂತಂದರೆ ಓದೋ ಹುಡುಗ ಸರ್, ಏಕೆಂದರೆ ನಮ್ಮ ಮನೆಗೆ ಜೀವ ಅವನೇನೆ, ಏಕೆ ಅಂತ ಗಂಡು ಮಕ್ಕಳಿಲ್ಲ ಅವ್ರ ಮನೇಲಿ, ಅಪ್ಪನ ಬೇರೆ ಕಳ್ಕೊಂಡಿದ್ದಾರೆ ಅಂತ ಹೇಳಿದಾಗ ಲಾಯರು ಆಯಿತು ನಾನು ಒಪ್ಕೊತೀನಿ, ಹೋಗಿ ನಾನೆಲ್ಲ ಮಾಡಿಕೊಡ್ತೀನಿ, ಹೆದರ್ಕೋಬೇಡಿ ನೀವು ಅಂತ ಹೇಳಿದಾಗ ಸೂರ್ಯ ಸರಿ ಸರ್ ಆಯಿತು, ನಿಮ್ಮಿಂದ ತುಂಬ ಎಲ್ಪ್ ಆಯಿತು ನನಗೆ ಅಂತ ಹೇಳಿ ಸೂರ್ಯ ಕೂಡ ಪಾಪ ಅವನಿಗೆ ನಮಸ್ಕಾರ ಮಾಡ್ತಾನೆ. ಲಾಯರ್ಗೆ ನಮಸ್ಕಾರ ಮಾಡಿ ಸರಿ ಸರ್ ಹೊರಡ್ತೀವಿ, ಕಾಫಿ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು thanks ಹೇಳ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಹೊರಟ್ಬಿಟ್ಟು ಬರ್ತಾರೆ. ಮತ್ತು ಇಲ್ಲಿ ಮನೆ ಹತ್ರ ಬರ್ತಾರೆ. ಅಲ್ಲ ರೀ ಈಗ ಏನು ರೀ ಮಾಡೋದು, ಅಮ್ಮ ಕೇಸ್ ಕೊಟ್ಟಿದ್ದಾರಲ್ವ, ಲಾಯರ್ ಬೇರೆ ವಾಪಸ್ ತೊಗೊಂಡು ಬಾ, ವಾಪಸ್ ಕೊಡ್ಸೋಕ್ಕೆ ಪ್ರಯತ್ನ ಪಡಿ ಕೇಸ್ನ ಅಂತೇಳಿ ಬೇರೆ ಹೇಳಿದ್ದಾರೆ. ಇದಕ್ಕೆ ದಾರಿ ಒಂದೇ ಮೀನಾ, ಏನಾದರೂ ಮಾಡಿ ಅಪ್ಪನ್ನ ನಾವು ಕೈ ಹಿಡ್ಕೋಬೇಕು. ಅಪ್ಪಗೆ ಹೇಳಿದರೆ ಅಪ್ಪ ಖಂಡಿತವಾಗ್ಲೂ ಏನಾದರೂ ಮಾಡೇ ಮಾಡ್ತಾರೆ, ಅಪ್ಪನ ಏನಾದರೂ ಮಾಡಿ ಒಪ್ಸೋಣ ಬಾ, ಕೇಸ್ನ ಸಕ್ಕರೆ ವಾಪಸ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲಿ ರಂಗನಾಥ್ ಅವರು ಬುಕ್ಸ್ನ ಹಿಡ್ಕೊಂಡು ಓದ್ಕೊಂಡು ಒಳಗಡೆಯಿಂದ ಹೊರಗಡೆ ಬರ್ತಾ ಇರ್ತಾರೆ. ಅಲ್ಲಿಗೆ ಸೂರ್ಯ ಮೀನಾ ಇಬ್ಬರು ಕೂಡ ಬರ್ತಾರೆ. ಬಂದ ತಕ್ಷಣವೇ ರಂಗನಾಥ್ ಅವ್ರು ನೋಡಿ, ಎಲ್ಲೋಗಿದ್ರಪ್ಪ ಇಷ್ಟೊತ್ತು ನೀವು ಅಂತ ಕೇಳ್ತಾರೆ. ಅದೇನಪ್ಪ ಮಂಜುನ್ ಕೇಶ್ ವಿಚಾರ ಹೋಗಿದ್ವಿ ಅಂತ ಹೇಳಿ ಹೇಳ್ತಾರೆ.
ಹಾಗೆ ಹೇಳಿದ ತಕ್ಷಣವೇ ಸೂರ್ಯ ಇದ್ಕೊಂಡು, ಅಪ್ಪ ನಿನ್ನಿಂದ ನನಗೆ ಒಂದು ಎಲ್ಪ್ ಆಗಬೇಕಪ್ಪ ಅಂತ ಹೇಳಿದಾಗ, ಏನಪ್ಪ ಎಲ್ಪು? ನೋಡಪ್ಪ, ನಾನಂತೂ ಮಂಜ ಮಾಡಿರೋ ತಪ್ಪನ್ನ ಯಾವತ್ತೂ ಕ್ಷಮಿಸೋದಿಲ್ಲ ಕಣಪ್ಪ, ಅವನು ಅಂತಿಂಥ ತಪ್ಪು ಮಾಡಿಲ್ಲ ಅಂತ ಹೇಳಿದಾಗ ಮೀನಾ ಕೂಡ ಅಷ್ಟೇ, ಮವ ನಾವು ನಿಜವಾಗೂ ಕ್ಷಮಿಸಲ್ಲ, ನೀವೊಬ್ಬರೇ ಅಂತಲ್ಲ, ನಾವಂತೂ ಕ್ಷಮಿಸೋದೇ ಇಲ್ಲ ಅವನ್ನ. ಯಾಕೆ ಅಂತಂದರೆ ಅವ್ನು ಮಾಡಿರೋ ತುಂಬ ದೊಡ್ಡ ತಪ್ಪು, ಅದು ತಪ್ಪು ಅಂದರೆ ತಪ್ಪು ಅಂತಾನೆ. ಮವ ಏನಾದರೂ ಮಾಡಿ ಅವನ್ನ ಕರ್ಕೊಂಡು ಬಂದು ನಿನ್ನ ಮುಂದೆ ನಿಲ್ಲಿಸ್ತೀವಿ, ನೀವೇನು ಬೇಕಾದರೂ ಶಿಕ್ಷೆ ಕೊಡಿ ಮವ, ಇದೊಂದು ಸರಿ ಹೇಗಾದರೂ ಮಾಡಿ ಅತ್ತೆನ ಕೇಸ್ನ ವಾಪಸ್ ತೊಗೊಳಂಗೆ ಹೇಳಿ ಬಾವ, ಏನಾದರೂ ಮಾಡಿ ಹೇಳಿ ಮಾವ ಅಂತ ಮೀನಾ ಹೇಳ್ತಾಳೆ. ಅಲ್ಲ ಕಣಮ್ಮ, ಅವಳು ಕೇಸ್ನ ವಾಪಸ್ ತಗೊಂತಾಳಂತ ನನಗಂತೂ ನಂಬಿಕೆ ಇಲ್ಲ ಕಣಮ್ಮ ಅಂತೇಳಿ ಹೇಳಿದಾಗ, ಮವ ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡಿ ಮವ ಅತ್ತೆನ ಅಂತಂದಾಗ ಅಲ್ಲಿಗೆ ಮನೋಜ ಬರ್ತಾನೆ. ಮನೋಜ ಬಂದ ತಕ್ಷಣ ಅದೇ ಕೇಸ್ ವಾಪಸ್ ತೊಗೊಳಕ್ಕಾಗುತ್ತೆ, ಅವ್ನು ಮಾಡಿರೋ ದೊಡ್ಡ ಅಪರಾಧ, ಅವನು ದುಡ್ಡನ್ನ ಕದ್ಕೊಂಡು ಹೋಗಿದ್ದಾನೆ, ಅದೇ ಕೇಸ್ನ ವಾಪಸ್ ತಗೊಳಕ್ಕೆ ಹೋಗುತ್ತೆ ಅಂತ ಹೇಳಿದಾಗ, ನೀನು ಕಳ್ಳ ಕಳ್ಳ ಅಂತ ಅನ್ಬೇಡ, ಆ ದುಡ್ಡನ್ನ ವಾಪಸ್ ತಗೊಂಡು ಬಂದು ನಾನು ಮನೆಗೆ ಕೊಟ್ಟಿದ್ದೀನಿ ಅಂತೇಳಿ ಸೂರ್ಯ ಹೇಳ್ತಾನೆ. ಆ ದುಡ್ಡನ್ನ ನಾನು ವಾಪಸ್ ತಂದು ಕೊಟ್ಟಿದ್ದೀನಿ, ಅವ್ನು ನಗ್ಲೆಲ್ಲ ಕಳ್ಳ ಕಳ್ಳ ಅಂತ ಹೇಳ್ಬೇಡ ನೀನು ಅಂತೇಳಿ ಮನೋಜ್ನ ಇವನು ಹೋಗಿ ಕೊಳ್ಪಟ್ನಿ ಹಿಡ್ಕೊತಾನೆ ಸೂರ್ಯ. ಏ ಸೂರ್ಯ ಬಿಡ ಫಸ್ಟು ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಹೇಳಿದ ತಕ್ಷಣ ಮಾತು ಮಾತ್ಕು ಹೊಡಿಯೋಕೆ ಬರ್ತೀಯಲ್ಲ ನೀನು, ಏನು ಮಾತಾಡಿದ್ರು ಹೊಡಿಯೋಕ್ಕೆ ಬರ್ತಾ ಇರ್ತೀಯ ಅಂದಾಗ ರಂಗನಾಥ್ ಅವ್ರು ಇದ್ಕೊಂಡು, ಸೂರ್ಯ ಫಸ್ಟ್ ಬಿಡ್ತೀಯೋ ಬಿಡಲ್ವಾ ನೀನು, ಬಿಡು ಫಸ್ಟು ಕೊಳ್ಪಟ್ನಿನ, ನಿನ್ನ ಕಡೆ ಬಾ ಫಸ್ಟ್ ಬಿಟ್ಟು ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಅವ್ರ ಅಪ್ಪನ ಮಾತಿಗೆ ಬೆಲೆ ಕೊಟ್ಬಿಟ್ಟು ಅವ್ನ ಪಾಪ ಏನು ಮಾತಾಡೋದಿಲ್ಲ, ಈಚೆ ಬರ್ತಾನೆ. ಈಚೆ ಬಂದ್ಬಿಟ್ಟು ನಿಂತ್ಕೋತಾನೆ. ಅಪ್ಪ ಏನಾದರೂ ಮಾಡಿ ಹೋಗಿ ಹೋಗಿ ಸಕ್ಕರೆನ ಒಪ್ಸಿ ಅಪ್ಪ ಪ್ಲೀಸ್ ಅಪ್ಪ ಅಂತೇಳಿ ಪಾಪ ಮೀನಂತೂ ಕೈ ಮುಗೀತಾಳೆ. ಮವ ಹೇಗಾದರೂ ಮಾಡಿ ನಿಮ್ಮಿಂದನೇ ಮವ ಇದು ಕೆಲಸ ಆಗೋದು, ಹೇಗಾದರೂ ಮಾಡಿ ಸಕ್ಕರೆನ ಒಪ್ಪಿಸಿ, ನಿಮ್ಮ ಮಾತಿ ಬೆಲೆ ಕೊಟ್ಟೇ ಕೊಡ್ತಾರೆ ಅಂತ ಅಂದಾಗ, ನನಗಂತೂ ನಂಬಿಕೆ ಇಲ್ಲ ಕಣಪ್ಪ ಅವಳು ಬೆಲೆ ಕೊಡ್ತಾಳೆ ಅಂತ ಹೇಳ್ಬಿಟ್ಟು ಅಂದಾಗ, ಅಪ್ಪ ಪ್ರಯತ್ನ ನಮ್ಮದು ಫಲ ದೇವ್ರದಪ್ಪ, ಹೇಗಾದರೂ ಮಾಡಿ ನೀವು ಕನ್ವಿನ್ಸ್ ಮಾಡಿ ಹೋಗಿ ಸಕ್ಕರೆನ ಅಂತ ಹೇಳ್ಬಿಟ್ಟು ಸೂರ್ಯ ರಿಕ್ವೆಸ್ಟ್ ಮಾಡ್ಕೊತಾನೆ. ಮೀನಾ ಕೂಡ ಅಷ್ಟೇ ಬಂದು ಕೈ ಮುಗಿತಾಳೆ, ಮವ ನಿನ್ನ ಕೈ ಮುಗಿತೀನಿ ಮವ, ಹೇಗಾದರೂ ಮಾಡಿ ನನ್ನ ತಮ್ಮನ್ನ ಈ ಕೇಸಿಂದ ಪಾರ್ ಮಾಡಿ ಮವ, ನೀವೇ ದಿಕ್ಕು ಇವಾಗ ಅಂತ ಹೇಳ್ಬಿಟ್ಟು ಬೇಡ್ಕೊತಾರೆ. ಸರಿ ಆಯ್ತಂತ ರಂಗನಾಥ್ ಅವ್ರು ಒಪ್ಕೊತಾರೆ. ಇಲ್ಲಿ ಒಂದು ಕಡೆ ಶಾಂತಿ ಕಸ್ತೂರಿಯವ್ರ ಮನೆಗೆ ಸೊಪ್ಪು ಕುಂತಿರ್ತಾಳೆ. ಅಲ್ಲ ಅವಳು ಆ್ಯಪಲ್ ತೊಗೊಂಡು ಬರ್ತಾಳೆ ಕಸ್ತೂರಿ, ತಗಳೆ ಆ್ಯಪಲ್ ತಿನ್ನು ಅಂತ ಹೇಳಿ ಕೊಡೋಕೆ ಹೋಗ್ತಾರೆ. ನನಗೇನು ಬೇಡ ಅಂತೇಳಿ ಶಾಂತಿ ಹೇಳ್ತಾಳೆ. ಅಲ್ಲ ಕಣೆ, ಹೊಟ್ಟೆಗೆ ಯಾರನ್ನ ದ್ರೋಹ ಮಾಡ್ತಾರಾ? ಹೊಟ್ಟೆಗೆ ದ್ರೋಹ ಮಾಡಬಾರ್ದಪ್ಪ, ಹೊಟ್ಟೆ ನೀನು ಕಿತ್ತಾಕೋಕ್ಕಾಗುತ್ತೆ ಸೈಡಿಗೆ, ನೀನು ಫಸ್ಟು ತಿನ್ನು ಆ್ಯಪೆಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟಾಗ ಈಸ್ಕೊಂಡು ತಿಂತಾಳೆ. ತಿಂದ ತಕ್ಷಣ ನೋಡು ನನ್ನ ಗಂಡನೂ ನನ್ನ 30 ವರ್ಷ ಸಂಸಾರ ಮಾಡಿದ್ದೀನಿ ನನ್ನ ಗಂಡನ ಜೊತೆ, ನನ್ನ ಹೆಂಡ್ತಿ ಹೇಗಿದ್ದಾಳೆ ಏನು ಅಂತ ಒಂದು ಫೋನ್ ಮಾಡಿಲ್ಲ, ಬಂದು ಇಲ್ಲ ಅಂತ ಮಾತಾಡ್ತಾ ಇರ್ತಾರೆ. ಮಾತಾಡಬೇಕಾದಾಗ ಈ ಕಡೆ ರಂಗನಾಥ್ ಅವ್ರು ಎಂಟ್ರಿ ಆಗೇ ಬಿಡ್ತಾರೆ. ಕಸ್ತೂರಿ ಅವ್ರು ಬಂದ್ಬಿಟ್ಟು, ಅಯ್ಯೋ ನಿಮ್ಮ ವಿಷಯನೇ ಮಾತಾಡ್ತಿದ್ವಿ ಅಣ್ಣ, ನೀವೇ ಬಂದ್ರಾ, ಬನ್ನಿ ಒಳಗಡೆ ಅಂತ ಹೇಳ್ಬಿಟ್ಟು ಕರೀತಾಳೆ. ನನ್ನ ವಿಷಯ ಮಾತಾಡ್ತಿದ್ರಾ ಅಣ್ಣ, ನಿಮಗೆ 100 ವರ್ಷ ಆಯುಸಣ್ಣ ಅಂದಾಗ, ಅಯ್ಯೋ ನಾನು ಇನ್ನೂ 10 ವರ್ಷ ಜಾಸ್ತಿ ಬದುಕಬೇಕಂತಿದ್ದೆ ಕಣಮ್ಮ, ನೀನಿನ್ನೂ 10 ವರ್ಷ ಕಮ್ಮಿನೇ ಮಾಡಿಬಿಟ್ಟೆ ಅಂತ ಹೇಳಿ ಹೇಳಿದಾಗ, ಇಲ್ಲಣ್ಣ ನೀನು 250 ವರ್ಷ ಬದುಕಣ್ಣ, ನಿನ್ಗೆ ಆಶೀರ್ವಾದ ಇದ್ದೇ ಇರುತ್ತೆ ಅಂತೇಳಿ ಕಸ್ತೂರಿ ಹೇಳ್ತಾಳೆ. ಇಲ್ಲೇ ಆಪೆಲ್ಲ ಚೆನ್ನಾಗಿ ತಿಂತಾ ಇರ್ತಾಳೆ. ಹಿಂಗೆ ಮುಖ ತಿರುಗಿ ನೋಡಿದ ತಕ್ಷಣನೇ ಗಂಡನ ನೋಡ್ತಾಳೆ. ನಿನಗೆ ಈ ಥರ ನಾನು ಮನೆ ಬಿಟ್ಟು ಬಂದಿದ್ದೀನಿ, ನನ್ನ ಗಂಡನ ನನ್ನ ಸಂಸಾರನ ಅಂತೇಳಿ ನಿನ್ನ ಮುಖದಲ್ಲಿ ಒಂದು ಸ್ವಲ್ಪನೂ ಫೀಲಿಂಗ್ಸೇ ಇಲ್ವಲ್ಲೇ ಅಂತೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಏನು ಬಂದಿದ್ದು ಅಂತೇಳಿ ಕೇಳ್ತಾಳೆ.
ಇಲ್ಲಿ ಕಸ್ತೂರಿ ಇದ್ಕೊಂಡು ನೀವಿಬ್ಬರು ಮಾತಾಡ್ತಾ ಇರಿ, ನಾನು ಹೊರಗಡೆ ಸ್ವಲ್ಪ ಏನೋ ಪರ್ಚೇಸ್ ಮಾಡೋದಿದೆ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಕಸ್ತೂರಿ ಅವರು ನೀವಿಬ್ಬರು ಮಾತಾಡಿ ಅಂತ ಹೊರಟೋಗ್ತಾಳೆ ಅವಳ ಪಾಡಿಗಳು. ಇಲ್ಲಿ ಏನೇ ನಿನ್ನ ಮುಖದ ಮೇಲೆ ಒಂಚೂರು ಗಿಲ್ಟ್ ಇಲ್ವಲ್ಲೇ, ಅಷ್ಟು ಖುಷಿಯಿಂದ ಆ್ಯಪಲ್ ತಿನ್ಕೊಂಡು ಕೂತಿದ್ಯಾ, ಒಂಚೂರು ಮನ್ಸಿಗೆ ಬೇಜಾರು ಅನ್ನೋದು ಇಲ್ವಲ್ಲ ನಿನಗೆ ಅಂದಾಗ, ಅಯ್ಯೋ ನನಗ್ಯಾಕೆ ಬೇಜಾರ ರೀ, ಅವ್ನು ಮಾಡಿರೋದಕ್ಕೆ ಕರೆಕ್ಟಾಗಿ ಶಿಕ್ಷೆ ಕೊಟ್ಬಿಟ್ಟು ಬಂದಿದ್ದೀನಲ್ಲ, ನನಗ್ಯಾಕೆ ಬೇಜಾರ, ನಿನ್ನ ಜೊತೆಗೆ ನಾನು 30 ವರ್ಷ ಸಂಸಾರ ಮಾಡಿದ್ದೀನಿ, ಆದರೆ ಹೆಂಡ್ತಿ ಅನ್ನೋದೇ ನಿನಗೆ ಬೇಕಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ಈಗಾದರೂ ಬಂದ್ರಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೋಡೆ ಶಾಂತಿ, ನಾನು ಬಂದಿರೋ ರೀಸನ್ ಏನು ಗೊತ್ತಾ, ನಾನು ಮನೆ ಬಿಟ್ಟು ನಿನ್ನ ಹೊರ್ಗಡೆನೇ ಹಾಕಿಲ್ಲ, ನಾನು ಬಂದು ಕರೆಯೋಕ್ಕೆ, ನೀನಾಗ ನೀನು ಈಚೆ ಬಂದಿರೋದಷ್ಟೇ. ಇವಾಗ ಒಂದು ಕೆಲಸ ಮಾಡು, ನಾನು ಹೇಳೋದಿಷ್ಟೇ, ಹೇಗಾದರೂ ಮಾಡಿ ಮಂಜು ಕೊಟ್ಟಿರೋ ಕೇಸ್ನ ವಾಪಸ್ ತಗೋ, ಅಷ್ಟೇ ನಾನು ಹೇಳೋಕ್ಕೆ ಬಂದಿರೋದು ಅಂತಂದಾಗ, ನಾನು ತಗೊಳ್ಳಲ್ಲ ರೀ ಅಂತ ಹೇಳ್ತಾಳೆ. ನೋಡು ಶಾಂತಿ, ಹಠ ಒಳ್ಳೇದಲ್ಲ ಹೆಣ್ಣಿಗೆ, ಹಠ ಇರಬೇಕು. ಆದರೆ ಕಿತ್ತೂರು ಚೆನ್ನಮ್ಮ ಕೂಡ ಅಷ್ಟೇ, ಹಠ ಮಾಡಬೇಕಾದಾಗ ಹಠ ಮಾಡಿದರು, ಆಮೇಲೆ ಭೂಮಿ ತಾಯಿ ಥರ ಕ್ಷಮಿಸ್ಬೇಕಾದಾಗ ಕ್ಷಮಿಸಿದ್ಲು. ನೀನು ಕೂಡ ಅದೇ ಥರ ಇರ್ಬೇಕು ಕಣೆ, ಹೆಣ್ಣು ಅಂತಂದರೆ ಒಂದು ತಾಳ್ಮೆ ಅನ್ನೋದಿರಬೇಕು, ಇಷ್ಟೊಂದು ಹಠ ಒಳ್ಳೇದಲ್ಲ ಕಣೆ ನಿನಗೆ ಅಂದಾಗ, ಅಯ್ಯೋ ನಾನೇನ್ರಿ ಮಾಡಿದೆ, ನಾನೇನು ತಪ್ಪೇ ಮಾಡಿಲ್ವಲ್ಲ, ಅವ್ನು ನನ್ನ ದುಡ್ಡು ಕದ್ಕೊಂಡೋದ, ಅವನ್ನ ಹೋಗದೆ ಚಪ್ಪಲಿಯಲ್ಲಿ ಬಾರಿಸ್ದೆ, ಕಂಪ್ಲೇಂಟ್ ಕೊಟ್ಟೆ, ಅದ್ರಲ್ಲಿ ನಂದೇನು ತಪ್ಪಿದೆ ಅಂದರೆ ನೀನು ಕಂಪ್ಲೇಂಟ್ ವಾಪಸ್ ತಗೋ ಅಂತ ಹೇಳಿ ನನ್ನ ಕನ್ವಿನ್ಸ್ ಮಾಡೋಕ್ಕೆ ಬಂದಿದ್ಯಾ, ಆದರೆ ಹೆಂಡ್ತಿ ಮನೆ ಬಿಟ್ಟು ಹೋದ್ಲಲ್ಲ, ನಾನು ಕರ್ಕೊಂಡು ಹೋಗೋಣ ಅಂತ ನೀನು ಬಂದಿಲ್ಲ ಅಂತ ಅಂದಾಗ, ನಾನು ಮನೆಯಿಂದ ನಿನ್ನ ಹೊರ್ಗಡೆನೇ ಹಾಕಿಲ್ವಲ್ಲ, ಕರ್ಕೊಂಡೋಗೋ ಮಾತು ಎಲ್ಲಿಂದ ಬಂತು, ನೀನೇನಾದರೂ ನನಗೆ ಬೆಲೆ ಕೊಟ್ಟು ನೀನು ಅಲ್ಲಿದ್ದ, ನೀನು ಗಂಟು ಮೂಟೆ ಕಟ್ಕೊಂಡು ಹೊರ್ಗಡೆ ಬಂದೆ, ನಾನು ಮನೆಯಿಂದ ಹೊರ್ಗಡೆ ಹಾಕಿದರೆ ನಿನಗೆ ಫೀಲ್ ಆಗಬೇಕು, ನನ್ನ ಕರ್ಕೊಂಡು ಹೋಗಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಹೇಳ್ತಾಳೆ. ಅಂದರೆ ನಿಮ್ಮ ಉದ್ದೇಶ ಏನಿವಾಗ, ನಾನು ಕಂಪ್ಲೇಂಟ್ನ ವಾಪಸ್ ತೊಗೋಬೇಕಷ್ಟೇ ತಾನೇ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಯಿತು, ನಾನು ಕಂಪ್ಲೇಂಟ್ನ ವಾಪಸ್ ತೊಗೊತೀನಿ, ಆದರೆ ಅಂತಂದ ತಕ್ಷಣನೇ ಇವನಿಗೆ ಪಾಪ, ಅಯ್ಯೋ ಹೇಗೋ ನನ್ನ ಮಾತಿಗೆ ಬೆಲೆ ಕೊಟ್ಟಲ್ವಾ, ಕಂಪ್ಲೇಂಟ್ ವಾಪಸ್ ತೊಗೊತೀನಿ ಅಂದೆಲ್ಲ, ತುಂಬ thanks ಕಣೆ ನಿನಗೆ, ಕಂಪ್ಲೇಂಟ್ ವಾಪಸ್ ತೊಗೊತೀನಿ, ನನ್ನ ಗಂಡನ ಮಾತಿಗೆ ಬೆಲೆ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು ನನಗೆ ಅಂದಾಗ, ಅಲ್ಲಲ್ಲ ಆದರೆ ರೀ ಒಂದು ಕಂಡೀಷನ್ ಇದೆ ಅಂತ ಹೇಳಿದಾಗ, ಅದೇನೇ ನಿಂದು ಇನ್ನೂ ಮತ್ತೊಂದು ಕಂಡೀಷನ್ನು ಅಂತ ಹೇಳಿ ಹೇಳ್ತಾಳೆ. ಅದೇನಿಲ್ಲ ರೀ ಕಂಡೀಷನು, ನಂದಿಷ್ಟೇ, ಸೂರ್ಯ ಮೀನಾ ಮನೇಲಿ ಇರಬಾರ್ದು, ಅವರಿಬ್ಬರು ಮನೆ ಬಿಟ್ಟು ಹೋಗಬೇಕು. ಫಸ್ಟು ಬೇಕಾದ್ರೆ ಈಗ ಸೂರ್ಯ ಎಲ್ಲ ಒಂದು ಮೂಲೆಯಲ್ಲಿ ಬಿದ್ದಿರಲಿ ಬೇಕಾದರೆ, ನಾನೇನು ಬೇಡ ಅನ್ನಲ್ಲ, ಆ ಮೀನಾ ಮಾತ್ರ ಯಾವತ್ತೂ ಮನೆ ಬಿಟ್ಟು ಹೋಗಬಾರ್ದು, ಮನೆ ಬಿಟ್ಟು ಹೋಗಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಓ ನಿಂದು ಇದಾ ಆಟ, ಸರಿ ಆಯಿತು, ನಿನ್ನ ಆಟ ನೀನು ಸಾಧಿಸ್ಬಿಡು ಅಂತ ಹೇಳ್ಬಿಟ್ಟು ಅವ್ನ ಪಾಡಿಗೆ ಅವ್ನು ಹೊರಟೋಗ್ತಾನೆ. ಇಲ್ಲಿಗೆ ಮನೋಜನೂ ಹಾಗೇನೆ ರೋಹಿಣಿ ಇಬ್ಬರು ಬರ್ತಾರೆ. ಅವರಪ್ಪ ಎದುರಿಗೆ ಹೋಗ್ತಾನೆ. ಎದುರಿಗೆ ಹೋದ ತಕ್ಷಣ, ಅಮ್ಮ ನಿನ್ನ ಕಂಪ್ಲೇಂಟ್ ವಾಪಸ್ ತೊಗೊಂಡ್ಬಿಟ್ಟ ಹೇಗೆ ಅಂತ ಹೇಳಿದಾಗ, ಇಲ್ಲಪ್ಪ ನಿಮ್ಮಪ್ಪ ಕಂಪ್ಲೇಂಟ್ ವಾಪಸ್ ತಗೋ ಅಂತ ಹೇಳಕ್ಕೆ ಬಂದಿದ್ದಾನೆ, ನನ್ನ ಕರ್ಕೊಂಡೋಗಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಪ್ಪ ನೀವೇನಪ್ಪ ಹೇಳಿದ್ರಿ, ನೀವು ಕಂಪ್ಲೇಂಟ್ ವಾಪಸ್ ತಗೋ ಅಂತ ನಮ್ಮಮ್ಮನಿಗೆ ಯಾಕಪ್ಪ ಹೇಳಿದ್ರಿ ಅಂತ ಹೇಳಿದಾಗ ಅವನೇನು ಮಾತಾಡೋದಿಲ್ಲ ರಂಗನಾಥ, ತಳ್ಕೊಂಡು ಹೊರಟೋಗ್ತಾನೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ ತಾಯಿ ಮಗ ಇಬ್ಬರು. ಅಲ್ಲಮ್ಮ ಕಂಪ್ಲೇಂಟ್ನ ವಾಪಸ್ ತೊಗೊಂಡ್ಬೇಡ ಕಣಮ್ಮ ಅಂತೇಳಿ ಹೇಳ್ತಾನೆ. ನಾನ್ಯಾಕ ತಗೊಳ್ಳಿ ಕಂಪ್ಲೇಂಟ್ನ ವಾಪಸ್ಸು ಅಂತಂದಾಗ, ಅಮ್ಮ ಒಂದು ಕೆಲಸ ಮಾಡು, ನಾನು ಹೋಗಿ ಸೂರಿನ ಹೊರಗಡೆ ದರ ದರ ಎಳ್ದಾಕ್ಬಿಡ್ಲಾ ಅಂತೇಳಿ ಹೇಳ್ತಾನೆ. ಅಯ್ಯೋ ಬೇಡ ಕಣಪ್ಪ, ನೀನು ಮೂತಿ ಮುಷ್ಣಿನ ಏನೋ ನೋಡಲ್ಲ, ಅವ್ನು ಹಂಗೆ ಹೊಡೆದಾಕ್ತಾನೆ, ನೀನೇನು ಆ ಕೆಲಸ ಮಾಡೋಕೆ ಹೋಗ್ಬೇಡ, ನೀನು ಸುಮ್ಮನೆ ಇದ್ಬಿಡಪ್ಪ, ನಾನು ನಿನ್ನ ಮೇಲೆ ಪ್ರೀತಿ ಕಣೋ ಈಗ ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಅಲ್ಲಮ್ಮ ಮತ್ತೆ ಏನಮ್ಮ ಮಾಡೋದು, ಸರಿ ಬಿಡು ಹಾಗಾದರೆ ಎಲ್ಲ ನಾನು ಮೂಲೆಗೆ ಬಿದ್ದಿರ್ಲಿ ಇಬ್ಬರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗಲ್ಲ ಕಣ್ಮಗ್ನೆ, ನಿನ್ನ ಮೇಲೆ ಪ್ರೀತಿ ಕಣಪ್ಪ ನಾನು ಇದೆಲ್ಲ ಮಾಡೋದು, ಹೇಗಾದರೂ ಮಾಡಿ ನೀನು ಚೆನ್ನಾಗಿರಲಿ ಅಂತ ಇಷ್ಟೊಂದೆಲ್ಲ ಮಾಡ್ತಾಯಿದ್ದೀನಿ, ಅವರಿಬ್ಬರು ಹೊರ್ಗಡೆ ಕಳಿಸ್ತಾನೆ, ಸುಮ್ಮನಿರು ನಿಮ್ಮಪ್ಪ, ಯೋಚನೆ ಮಾಡಬೇಡ ಅಂತ ಶಾಂತಿ ಹೇಳ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you all.